ರಮ್ಯಾಗೆ ಕೌಂಟರ್ ಕೊಟ್ರ darshan ಪತ್ನಿ, ಬುದ್ಧಿವಂತರನ್ನ ಮೌನದಿಂದ ಗುರುತಿಸಬಹುದು. darshan ಪತ್ನಿಯಲ್ಲಿ ಮಾತಾಡ್ತಾ ಇದ್ದಾರೆ, ಯಾರೆಲ್ಲ ಬುದ್ಧಿವಂತರು ಅಂತ ಇರ್ತಾರೋ ಅವರ ಮೌನದಿಂದ ಅವರನ್ನು ನಾವು ಗುರುತಿಸಬಹುದು, ಮೂರ್ಖರನ್ನು ಅವರಾಡುವಂಥ ಮಾತಿನಿಂದ ಗುರುತಿಸಬಹುದು. ಅಂದರೆ ಈ ಮೌ ಮಾತು ಬೆಳ್ಳಿ ಮೌನ ಬಂಗಾರ ಅಂತಾರಲ್ಲ, ಆ ಒಂದು ಹೋಲಿಕೆ ಅಂಥ ಮಾತಿದು. ಯಾರೆಲ್ಲ ಬುದ್ಧಿವಂತರು ಅಂತ ಇರ್ತಾರೋ ಅವ್ರು ಎಷ್ಟು ಸೈಲೆಂಟಾಗಿ ಇರ್ತಾರೋ, ಅವರ ಸೈಲೆನ್ಸ್ ಹೇಗಿರುತ್ತೋ ಅದರ ಆಧಾರದ ಮೇಲೆ ಅವರ ಬುದ್ಧಿವಂತಿಕೆಯನ್ನು ನಾವು ಐಡೆಂಟಿಫೈ ಮಾಡಬಹುದು. ಮೂರ್ಖರು ಇರ್ತಾರಲ್ಲ, ಫೂಲ್ಸ್, ಅವರಾಡುವಂಥ ಮಾತುಗಳು ಆಡಿ ಮಾತಾಡಿ ಆಡಿ ಆಡಿ ಅವರ ಮೂರ್ಖತನವನ್ನು ಎಕ್ಸ್ಪೋಸ್ ಮಾಡ್ತಾ ಇರ್ತಾರೆ. ಹಾಗಾಗಿ ಅದನ್ನು ಗುರುತಿಸಬಹುದು. ಇನ್ಸ್ಟಾಗ್ರಾಮ್ನಲ್ಲಿ ಈ ತರಹದ ಒಂದು ಪೋಸ್ಟನ್ನು ವಿಜಯಲಕ್ಷ್ಮಿ ಅವರು ಮಾಡಿದ್ದಾರೆ. ಇದನ್ನು ಯಾರಿಗೆ ಮಾಡಿದ್ದಾರೆ ಅನ್ನೋ ವಿಚಾರ ಸಾಂದರ್ಭಿಕವಾಗಿ ಕಾಕತಾಳೀಯವಾಗಿ ಅಷ್ಟೇ ನಾವು ಮ್ಯಾಚ್ ಮಾಡಬಹುದೇ ಹೊರತು ಇಂಥವ್ರಿಗೆ ಮಾಡಿದ್ದಾರೆ ಅಂತೇಳಿ ಅವರೇನಲ್ಲಿ ಹೆಸರನ್ನು ಬರೆದಿಲ್ಲ.